దళద అగ్రగణ్య నవరంగి నవరంగి నీ స్వామి నవరంగి నీ స్వామి గురిబుట్టుకుంటు జనతా దళద అగ్రగణ్య నాయకు నవరంగి నవరంగి నకిలీ స్వామి నవరంగి నకిలీ స్వామి బరీ బుర్డేబిట్క అవు మేము ಆ ನವರಂಗಿ ನಕಲಿ ಸ್ವಾಮಿ ಮೇಲೆ ಮುಖ್ಯಮಂತ್ರಿಗಳಾಗಿದ್ದಂತ ಸಂದರ್ಭದಲ್ಲಿ ಅಧಿಕಾರ ನೀನು ದುರುಪಯೋಗ ಮಾಡ್ಕೊಂಡಿದ್ಯಾ ಅಂತ ಲೋಕೋಪಯೋಗಿ ಇದು ಲೋಕಾಯುಕ್ತ ಮಾಡಿ ತನಿಖೆ ಮಾಡಿ ಕಳಿಸಿದ್ರೆ ಗವರ್ನರ್ ಸಾಹೇಬ್ರೆ ಯಾಕೆ ನೀವು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಡ್ಲಿಲ್ಲ ಅದು ಬಿಟ್ಟು ಒಂದೇ ದಿನದಲ್ಲಿ ಅಬ್ಬರ ಕೊಟ್ಟ ಸಾಯಂಕಾಲ ಮಧ್ಯಾಹ್ನ ಇನ್ನ ನೋಡ್ಲೇ ಇಲ್ಲ ನೀವು ನಾವು ರಿಪ್ಲೈ ಕೊಟ್ಟಿದ್ದೀವಿ ಅದು ಓದಿಲ್ಲ ನೀವು ತಕ್ಷಣ ನೀವು ಶೋಕಾಸ್ತೋಜಿಸಲು ಕೊಟ್ಟಿದ್ದೀರಿ ಒಂದು ಈ ಸಂದರ್ಭದಲ್ಲಿ ಹೇಳಿಕೆ ನಾನು ಬಯಸ್ತಾ ಇದ್ದೇನೆ ಈ ಸರ್ಕಾರ ಈ ಏನು ಈ ನಾಯಕರುಗಳು ಹತ್ತು ತಿಂಗಳಲ್ಲಿ ಕಿತ್ತಾಕ್ತೀನಿ ಅಂತ ಏನು ಹೊಟ್ಟಿದ್ದಾರೆ ಬಿಜೆಪಿಯವರು ನಿಮ್ಮನ್ನ ಉಪಯೋಗಿಸ್ಕೊಂಡು ಏನು ಪ್ರಯತ್ನ ಮಾಡ್ತಾ ಇದ್ದಾರೆ ಜನ್ಮಾತಾಳಿದ್ರು ಸಾಧ್ಯ ಇಲ್ಲ ಹತ್ತು ವರ್ಷ ಈ ಸರ್ಕಾರ ಬಲಿಷ್ಠವಾಗಿರ್ತದೆ ಮಂತ್ರದಿಂದ ಮಾವನ್ ಕಾಯಿ ಉದುರಿಸಲಿಕ್ಕೆ ಸಾಧ್ಯ ಇಲ್ಲ ಏಳು ಕೋಟಿ ಜನತೆಯ ಪರವಾಗಿ ಆಶೀರ್ವಾದ ಕೊಟ್ಟು ನೂರ ಮೂವತ್ತಾರು ಜನ ಕಳಿಸಿ ಇವತ್ತು ಆಯ್ಕೆಯಾಗಿ ಈ ರಾಜ್ಯದ ಜನತೆಯ ಸೇವೆಯನ್ನು ಮಾಡ್ತಾ ಇದ್ದೀರಿ ನಿಮ್ಗೆ ಅಸೂಯೆ ಏನಪ್ಪಾ ಅಂದ್ರೆ ಐದು ಗ್ಯಾರಂಟಿ ಈ ಬಡವರ ಪರವಾಗಿ ಒಬ್ಬ ಹಿಂದುಳಿದ ವರ್ಗದ ನಾಯಕ ಒಬ್ಬ ಶೋಷಿತ ವರ್ಗದ ಒಬ್ಬ ನಾಯಕ ಇಂಥ ಅವರ ಮುಖಂಡತ್ವದಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಈ ಐದು ಗ್ಯಾರಂಟಿ ಕೊಟ್ಟು ಜನರ ಹೃದಯವನ್ನ ಕೊಟ್ಬಿಟ್ಟು ಗೆದ್ದಿದ್ದಾರಲ್ಲ ಅಂತೇಳಿ ನನಗ್ ಸಿಕ್ಲಿಲ್ಲ ನನಗ್ ಸಿಕ್ಲಿಲ್ಲ ನನಗ್ ಸಿಕ್ಲಿಲ್ಲ ಅಂತೇಳಿ ಕೈ ಒಸುಕೊಂಡು ಒಸಿಕೊಂಡು ಹೊಸಕೊಂಡು ಹೊಡೆದಾಡ್ತಾ ಇದ್ದೀನಿ ನನ್ನ ಸೋದರಿ ನಮ್ಮ ಸೌಮ್ಯ ಹೇಳ್ತಿದ್ದು ಅದೇನೋ ಹೊಟ್ಟೆ ಊರಿಗೆ ಔಷಧಿ ಇಲ್ಲ ಅಂತ ಹೊಟ್ಟೆ ಊರಿಗೆ ಅಲ್ಲ ಕಣಮ್ಮ ಹೊಟ್ಟೆ ಊರಿಗೆ ಔಷಧಿ ಇದೆ ನೋ ಮೆಡಿಸಿನ್ ಫಾರ್ ಜಲಸಿ ಹೊಟ್ಟೆ ಊರಿಗೆ ಬಂದ್ರೆ ಬೇಕಾದ್ರೆ ಮೆಡಿಸಿನ್ ಕಳ್ಸಿಕೊಂಡ್ರು ಡಾಕ್ಟರ್ಗಳಿದ್ದಾರೆ ಈ ಜಲಸಿ ಇದೆ ಅಲ್ಲ ಈ ಜಲಸಿಗೆ ಮೆಡಿಸಿನ್ ಇಲ್ಲ ಹಂಗೆ ಇವ್ರಿಗೆಲ್ಲ ಜೆಲಸಿ ಬಂದ್ಬಿಟ್ಟಿದೆ ಸೊ ಅದರಿಂದ ನಾವು ಯಾರು ತಲೆ ಕೆಡಿಸ್ಕೊಳ್ಬೇಕಾದಿಲ್ಲ ಮುಖ್ಯಮಂತ್ರಿ ರಾಜೀನಾಮೆ ಕೂಡ ಪ್ರಶ್ನೆ ಬರುವುದಿಲ್ಲ ಮಾಡಿಕೊಳ್ಳಿ ಈ ಸರ್ಕಾರ ಉಳಿಸ್ಕೊಳ್ತೀವಿ ಈ ಸರ್ಕಾರ ರಾಜ್ಯದ ಜನತೆ ಸೇವೆಯನ್ನು ನಾವು ಮಾಡ್ತೀವಿ ಮುಖ್ಯಮಂತ್ರಿಗಳಿಗೆ ಡಿ ಕೆ ಶಿವಕುಮಾರ್ ಒಬ್ಬನೇ ಅಲ್ಲ ಇಡೀ ನಮ್ಮ ಪಕ್ಷ ಇಡೀ ದೇಶದಲ್ಲಿ ಇಂಡಿಯಾ ಒಕ್ಕೂಟ ಇಂಡಿಯಾ ಒಕ್ಕೂಟ ಮತ್ತು ಹಳ್ಳಿಯ ಕಟ್ಟಕಡೆಯ ಒಬ್ಬ ಕಾರ್ಯಕರ್ತ ಒಬ್ಬ ಮತದಾರ ಹಿಡಿದು ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಇವತ್ತು ರಕ್ಷೆಯನ್ನು ಮಾಡ್ತಾರೆ ನನಗೆ ನ್ಯಾಯಾಲಯದಲ್ಲಿ ನಂಬಿಕೆ ಇದೆ ಇವತ್ತು ಏನು ಅವರು ಏನು ಇವತ್ತು ಪ್ರಾಸಿಕ್ಯೂಷನ್ ಆರ್ಡ್ ಕೊಟ್ಟಿದ್ದಾರೆ ಅದನ್ನ ಧಿಕ್ಕರಿಸಿ ನಮ್ಗೆ ನ್ಯಾಯವನ್ನು ಒದಗಿಸ್ಕೊಡ್ತಾರೆ ಅಂತೇಳಿ ನಮಗೆ ನಂಬಿಕೆ ಇದೆ ಇವತ್ತು ನಾನು ತಮ್ಗೆ ಹೇಳೋದು ಇಷ್ಟೇ ಈ ದೇಶದ ಜನತೆ ಬಹಳ ಸಂಭ್ರಮದಿಂದ ನಮ್ಮ ಏನು ಒಂದು ಸರ್ಕಾರದ ಏನು ನಮ್ಮ ಕಾರ್ಯಕ್ರಮಗಳಿತ್ತು ಅದನ್ನು ನೋಡಿ ಬಿಜೆಪಿಯೂ ಕೂಡ ಕರ್ನಾಟಕ ಮಾಡೆಲ್ ಅಂತ ಹೇಳಿ ಅವರು ನಮ್ಮ ಸರ್ಕಾರದ ಕಾರ್ಯರೂಪವನ್ನು ಮಾಡ್ತಾ ಇದ್ದಾರೆ ಅದನ್ನು ನಿಮ್ಗೆ ಇಲ್ಲಿ ಆಗ್ತಾ ಇಲ್ಲ ಆದ್ರಿಂದ ನಾನು ಈ ಸಂದರ್ಭದಲ್ಲೂ ಬಹಳ ಜನ ನಾಯಕರುಗಳು ಇವತ್ತು ಮಾತನಾಡಿದ್ದಾರೆ ನಾನು ಹೇಳದಿಷ್ಟೇ ನಮ್ಮ ಹೋರಾಟ ಇಲ್ಲಿಗೆ ಮುಗಿಯುದಿಲ್ಲ ನಮ್ಮ ಹೋರಾಟ ನಮ್ಮದೇ ಅನ್ನೋ ರೀತಿಯಲ್ಲಿ ನಾವೆಲ್ಲ ಶಾಸಕರೆಲ್ಲ ಚರ್ಚೆಯನ್ನು ಮಾಡಿ ನಮ್ಮ ಹೋರಾಟವನ್ನು ಮುಂದುವರಿಸ್ತೇವೆ ಇದೇ ಸರ್ಕಾರನ ಯಾರು ಕೂಡ ಕಿತ್ತಾಕ್ಲಿಕ್ಕೆ ಸಾಧ್ಯ ಇಲ್ಲ ನಾವೆಲ್ಲ ಸೇರಿ ಒಗ್ಗಟ್ಟಿನಿಂದ ನಿಂತ್ಕೊಂಡು ಸಿದ್ದರಾಮಯ್ಯನವರ ಪರವಾಗಿ ಅವ್ರಿಗೆ ಧೈರ್ಯವನ್ನು ತುಂಬಿ ಈ ಸರ್ಕಾರ ಏನು ಕೇಂದ್ರ ಸರ್ಕಾರ ಈ ರೀತಿ ಬಿಜೆಪಿಯವರು ರೂಪಿಗವರ ಮಾಡ್ತಾ ಇದ್ದಾರೆ ಅದನ್ನು ಜನರಿಗೆ ತಿಳಿಸಿ ಜನರಿಗೆ